Free ಟಿಕೆಟ್ನಿಂದಲೇ ನಡೆಯಿತು ಆರ್ಸಿಬಿ ಕಾಲ್ತುಳಿತ. ಡಿಸಿ ಜಗದೀಶ್ ಮುಂದೆ ಮಾಜಿ ಕಮಿಷನರ್ ದಯಾನಂದ ಮಾಹಿತಿ. ಮುಂದಿನ ವಾರ ಸರ್ಕಾರಕ್ಕೆ ತನಿಖಾ ವರದಿ ಸಲ್ಲಿಕೆ. ರಾಜ್ಯ ಬಿಜೆಪಿ ಬಿಕ್ಕಟ್ಟು ಬಗೆಹರಿಸಲು ಜೋಶಿಗೆ ಟಾಸ್ಕ್. ರಾಜ್ಯ ಪಂಚಾಯಿತಿಯಲ್ಲಿ ಗೆದ್ರೆ ರಾಷ್ಟ್ರಾಧ್ಯಕ್ಷ ಪಟ್ಟ ಆಫರ್. ರೆಬೆಲ್ಸ್ ಹಾಗೂ ವಿಜಯೇಂದ್ರ ಜೊತೆ back to back meeting. Bhadra ಬಲದಂಡೆ ಕಾಲುವೆ ಇಬ್ಬಾಗ ಕಾಮಗಾರಿಗೆ ವಿರೋಧ. ಬಿಜೆಪಿ ಹಾಗೂ ರೈತರಿಂದ ದಾವಣಗೆರೆ ಬಂದ್. ಹಲವೆಡೆ ಬೆಂಕಿ. ತೆರೆದ ವಾಹನದಲ್ಲಿ ರೇಣುಕಾಚಾರ್ಯ ಮಾಡಾಳ್ ರೌಂಡ್ಸ್. ಕೋಲ್ಕತ್ತಾದಲ್ಲಿ ವಿದ್ಯಾರ್ಥಿನಿ ಮೇಲೆ ಗ್ಯಾಂಗ್ ರೇಪ್. ಕಾಲೇಜು ಆವರಣ ಸೀಲ್ ಮಾಡಿ ಖಾಕಿ ತನಿಖೆ. ಮೂವರು ಆರೋಪಿಗಳಿಗೆ ಪೊಲೀಸರ ಡ್ರಿಲ್. ಬಾಲಿವುಡ್ನ ಶೆಫಾಲಿ ಜರಿವಾಲಾ ನಿಧನ. ಹೃದಯ ಸ್ತಂಭನದಿಂದ ಸಾವನ್ನಪ್ಪಿದ ನಟಿ. ಹುಡುಗರು ಚಿತ್ರದ ಪಂಕಜ ಹಾಡಿಗೆ ಹೆಜ್ಜೆ ಹಾಕಿದ್ದ ಬ್ಯೂಟಿ.